ಹಾಯ್, ನಾನು ನಿಮ್ಮ ಅಂಜಲಿ. ಪ್ಲೀಸ್ ನನ್ನ ಚಾನೆಲ್ ಅನ್ನು ಸಪೋರ್ಟ್ ಮಾಡಿ, ನಿಮಗೆ ಮನರಂಜನೆ ಕೊಡುತ್ತದೆ. ಕತೆ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಕತೆಗೆ ಹೋಗೋಣ ಬನ್ನಿ.
ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರಘುನಂದ್ ಭಟ್. ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಶೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ ಶತಸಿದ್ಧ. ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಏಳು ಎರಡು ಎರಡು ಮೂರು ಸೊನ್ನೆ ಸೊನ್ನೆ ಮೂರು ಸೊನ್ನೆ.
ಮನೆ ಕೆಲಸದವಳ ಎದೆಯ ಸೌಂದರ್ಯವನ್ನು ನೋಡಿ ತಡೆಯಲಾಗದೆ ಅವಳನ್ನು ಅನುಭವಿಸಿ ಮಜಾ ಮಾಡಿ ನನ್ನ ಮನ್ಮಥ ಸಿಹಿಯನ್ನು ಅವಳ ಗುಲಾಬಿಯಂತಹ ಅದರಲ್ಲಿ ಸುರಿಸಿದೆ. ಕತೆ ಸಿಕ್ಕಾಪಟ್ಟೆ ಇಂಟರೆಸ್ಟಿಂಗ್ ಆಗಿದೆ. ನನ್ನ ಹೆಸರು ದಿನೇಶ್. ನಾನು ಈಗ ಕಾಲೇಜು ಶಿಕ್ಷಣ ಮುಗಿಸಿ ನಮ್ಮ ಹಳ್ಳಿಗೆ ಬಂದಿದ್ದೇನೆ. ನಾನು ಮನೆಯ ಕಿರಿಯ ಮಗ. ಮನೆಯಲ್ಲಿ ಅತ್ತಿಗೆ, ಅಣ್ಣ, ಅಪ್ಪ, ಅಮ್ಮ ಇದ್ದಾರೆ. ನಾನು ಓದಲು ಪಟ್ಟಣಕ್ಕೆ ಹೋಗಿ ವಿದ್ಯಾಭ್ಯಾಸ ಮುಗಿಸಿ ಹಳ್ಳಿಗೆ ಬಂದಿದ್ದೇನೆ. ಈ ಕತೆ ನಡೆದದ್ದು ಮನೆಯ ಕೆಲಸದವಳ ಜೊತೆ. ಅವಳ ಹೆಸರು ಕಾವ್ಯ. ಅವಳ ವಯಸ್ಸು ಇಪ್ಪತ್ನಾಲ್ಕು. ನೋಡಲು ಮಾತ್ರ ಸೂಪರ್, ಯಾವುದರಲ್ಲೂ ಕೊರತೆ ಇಲ್ಲ. ಆ ದುಂಡುಮುಖದ ರಾಜ್ಕುಮಾರಿ, ಅವಳ ಅಂದ ಚಂದದ ಮುಗುಳುನಗೆ, ಆ ಎದ್ದು ಕಾಣುವ ಸೌಂದರ್ಯ, ಅವಳ ಬಣ್ಣ ತುಂಬಾ ಇಷ್ಟವಾಯಿತು. ನಾನು ಅವಳನ್ನು ನೋಡಿದ ತಕ್ಷಣ ಒಂದು ಕ್ಷಣ ನಿಂತು ಬಿಟ್ಟೆ. ಅಬ್ಬಬ್ಬ, ಕಾಲೇಜಿನಲ್ಲಿ ಒಬ್ಬರು ಈ ರೀತಿ ಇರಲಿಲ್ಲ, ನೋಡಲು ಇಷ್ಟು ಸುಂದರವಾಗಿ ಇದ್ದಾಳೆ ಎಂದು ಕನಸು ಕಾಣುತ್ತಾ ಕುಳಿತುಕೊಂಡೆ. ನಾನು ಮನೆಗೆ ಬಂದ ತಕ್ಷಣ ಅಮ್ಮ ಮತ್ತು ಅತ್ತಿಗೆ ನನಗೆ ಬೇರೆ ಬೇರೆ ರೀತಿಯ ತಿಂಡಿಗಳನ್ನು ಮಾಡಿಕೊಡುವ ಮಾಡಿದ್ದರು. ಆದರೆ ನನಗೆ ಬೇಕಾಗಿದ್ದೇ ಬೇರೆಯಾಗಿತ್ತು. ಮರುದಿನ ನನಗೆ ಕಾವ್ಯಾಳ ಪರಿಚಯವಾಯಿತು. ಮನೆಯ ಮೇಲೆ ನನ್ನ ಕೋಣೆಗೆ ಬಂದು, ಅಣ್ಣ ಅವರೇ, ಕೋಣೆಯ ನೆಲವರೆಸುತ್ತೇನೆ, ಹೊರಗೆ ಬನ್ನಿ ಎಂದಳು. ಅಷ್ಟು ಚೆನ್ನಾಗಿರುವವಳನ್ನು ಬಿಟ್ಟು ನಾನು ಯಾಕೆ ಸುಮ್ಮನೆ ಹೊರಗೆ ಬರೋಣ, ನೀವೇ ಹೇಳಿ. ನನ್ನ ಲ್ಯಾಪ್ಟಾಪ್ನಲ್ಲಿ ಸ್ವಲ್ಪ ನೋಟ್ಸ್ ಮಾಡ್ತಿದ್ದೆ, ಇದರಿಂದ ಹಾಗೆ ಒರೆಸಿಕೊಳ್ಳಿ ಎಂದು ಕುರ್ಚಿ ಮೇಲೆ ಕುಳಿತುಕೊಂಡೆ. ನನ್ನ ಕೋಣೆ ಸ್ವಚ್ಛ ಮಾಡುವಾಗ ಅವಳ ಬಿಳಿ ಬಣ್ಣದ ಸೌಂದರ್ಯ ಎದ್ದು ಕಾಣಿಸುತ್ತಿತ್ತು. ನಾನು ಕಾವ್ಯಾಳನ್ನು ಕೇಳಿದೆ, ಎಷ್ಟು ದಿನ ಆಗಿದೆ ಕೆಲಸಕ್ಕೆ ಸೇರಿ ಎಂದಾಗ ಅವಳು ನಾಲ್ಕು ತಿಂಗಳು ಆಗಿದೆ ಅಣ್ಣ ಅವರೇ ಎಂದಳು. ನಾನು ಅಯ್ಯೋ ಅಣ್ಣ ಅವರೇ ಅಂತ ಪದೇ ಪದೇ ಹೇಳಬೇಡ, ದಿನೇಶ್ ಎಂದರೆ ಸಾಕು ಎಂದಾಗ ಅವಳು ಇಲ್ಲ ಹಾಗಾಗಲ್ಲ ಅಣ್ಣ ಅವರೇ ಎಂದು ನನ್ನ ಕಡೆ ನೋಡಿದಳು. ನಾನು ಅವಳ ಸೌಂದರ್ಯವನ್ನು ನೋಡುತ್ತಿರುವುದು ಅವಳ ಗಮನಕ್ಕೆ ಬಂದಿತ್ತು. ಅವಸರದಲ್ಲಿ ಅವಳು ಸರಿ ಮಾಡಿಕೊಂಡು ಹೊರ ನಡೆದಳು. ಆ ಘಟನೆ ನನ್ನ ಮನಸ್ಸಿಗೆ ನಾಟಿತ್ತು. ಅಯ್ಯೋ ಹೀಗಾಯಿತಲ್ಲ, ಸುಮ್ಮನೆ ನೋಡಬಾರದಿತ್ತು, ಇದೇನು ನನ್ನ ಪರಿಸ್ಥಿತಿ ಎಂದು ಲ್ಯಾಪ್ಟಾಪ್ ಮುಚ್ಚಿಟ್ಟು ಹಿತ್ತಲಿಗೆ ಹೋದೆ. ಅಲ್ಲಿ ಕಾವ್ಯ ಬಟ್ಟೆ ತೊಳೆಯುತ್ತಾ ಇದ್ದಳು. ನಾನು ಬರುವುದನ್ನು ನೋಡಿ ಅವಳು ಸುಮ್ಮನೆ ನನ್ನನ್ನು ನೋಡುತ್ತಾ ನಿಂತಳು. ನಾನು ಹೋಗಿ, ಸಾರಿ ಕಾವ್ಯ, ಹಾಗೆ ನೋಡಬಾರದಾಗಿತ್ತು, ಕ್ಷಮಿಸುವೆಯಾ ಎಂದಾಗ ಅವಳು ಸರಿಯೇ ಎಂದು ಏನು ಮಾತನಾಡದೆ ಬಟ್ಟೆ ತೊಳೆಯಲು ಆರಂಭಿಸಿದಳು. ಅಲ್ಲಿಗೆ ಅತ್ತಿಗೆಯ ಪ್ರವೇಶ ಆಯಿತು. ಏನೋ ದಿನೇಶ್, ಇಲ್ಲಿ ಏನು ಮಾಡ್ತಾ ಇದ್ದೀಯಾ ಎಂದಾಗ ನಾನು ಇಲ್ಲ ಅತ್ತಿಗೆ, ಬಟ್ಟೆಯನ್ನು ಚೆನ್ನಾಗಿ ತೊಳೆಯಿರಿ ಎಂದು ಹೇಳಿದ್ದಳು. ಬಂದಿದ್ದೆ ಎಂದು ಹೇಳಿ ಅತ್ತಿಗೆಗೆ ಜೊತೆ ಮಾತನಾಡಲು ಆರಂಭಿಸಿದೆ. ಅವರು ಈ ದಿನೇಶ್, ನೀನು ಆಡೋ ತುಂಟಾಟಗಳೆಲ್ಲ ನನಗೆ ಗೊತ್ತು, ನೀನು ಕಾಲೇಜಿನಲ್ಲಿ ಇದ್ದ ಹಾಗೆ ಮನೆಯಲ್ಲಿ ಇದ್ದರೆ ನಡೆಯುವುದಿಲ್ಲ, ಇದು ಹಳ್ಳಿ ಎಂದಳು. ನಾನು ಅಯ್ಯೋ ಅತ್ತಿಗೆ, ಹಾಗೆಲ್ಲ ಏನೂ ಇಲ್ಲ, ಸುಮ್ಮನೆ ಇರಿ ಎಂದು ಹಿತ್ತಲಿನಿಂದ ಮನೆಯ ಮುಂದೆ ಬಂದೆವು. ಅತ್ತಿಗೆ ನನಗೆ ನಿಧಾನವಾಗಿ ಏನು ಕಾವ್ಯ ಮೇಲೆ ಕಣ್ಣು ಹಾಕ್ತಾ ಇದ್ದೀಯಾ ಎಂದು ಕೇಳಿದಳು. ನಾನು ಇಲ್ಲ ಅತ್ತಿಗೆ ಎಂದಾಗ ಅವಳು ಸುಮ್ಮನಿರು ದಿನೇಶ್, ನಿನ್ನ ತಲೆಯಲ್ಲಿ ಏನಿದೆ ಎಂದು ನನಗೆ ಎಲ್ಲ ಚೆನ್ನಾಗಿ ಗೊತ್ತು ಎಂದಳು. ನಾನು ಹೇ ಪ್ಲೀಸ್ ಏನೂ ಇಲ್ಲ ಎಂದಾಗ ಏನೂ ಇಲ್ಲ ಎಂದರೆ ಅವಳ ಹತ್ತಿರ ಯಾಕೆ ಹೋದೆ ಎಂದು ಕೇಳಿದೆ ಕೇಳಿದಳು. ನಾನು ನಡೆದ ವಿಷಯ ಎಲ್ಲ ತಿಳಿಸಿದೆ. ಇರು, ನಿಮ್ಮ ಅಣ್ಣನಿಗೆ ಇಡ್ತೀನಿ ಎಂದು ನನಗೆ ಭಯಪಡಿಸಿದರು. ನಾನು ಮೇಲೆ ನನ್ನ ರೂಮಿಗೆ ಹೋಗಿ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಕೆಳಗೆ ಬಂದೆ. ಅತ್ತಿಗೆ ಎಲ್ಲಿಗೋ ಹೊರಟಿದ್ದೀರಾ ಸಾಹೇಬರು ಎಂದು ಕೇಳಿದಾಗ ನಾನು ಹೇಗಿದ್ದರು ಅಣ್ಣ ನಿಮ್ಮ ಮಾತು ಕೇಳಿ ರಾಧಾ ಅಂತ ಮಾಡ್ತಾನೆ, ಆಮೇಲೆ ಹೇಗಿದ್ದರೂ ಅಪ್ಪ ಮನೆಯಿಂದ ಹೊರಗೆ ಹಾಕ್ತಾರೆ, ಅದಕ್ಕೆ ಮೊದಲೇ ಹೋಗಿ ಬಿಡ್ತೀನಿ ಎಂದಾಗ ಅವಳು ನಗುತ್ತಾ ಸರಿ ಒಂದು ಚಾನ್ಸ್ ಕೊಡ್ತೀನಿ, ಈ ಬಾರಿ ಹೇಳಲ್ಲ, ಇಲ್ಲೇ ಇರು ಎಂದಳು. ನಾನು ಸರಿಯೇ ಎಂದು ಬ್ಯಾಗ್ ನನ್ನ ಕೋಣೆಯ ಒಳಗೆ ಇಟ್ಟು ಡೋರ್ ಹಾಕಿಕೊಂಡು ಕೆಲಸ ಮಾಡಿಕೊಂಡು ಸುಮ್ಮನೆ ಮಲಗಿದೆ. ಸಂಜೆ ಅತ್ತಿಗೆ ಬಂದು ಬಾಗಿಲು ತಟ್ಟಿದರು. ನನ್ನನ್ನು ನೋಡಿ ಏನು ಸಾಹೇಬರು, ಯಾವ ಕೆಲಸ ಮಾಡಿ ಸುಸ್ತಾಗಿದ್ದೀರಾ, ಹೊರಗಡೆನೆ ಬಂದಿಲ್ಲ, ಪರವಾಗಿಲ್ಲ, ಚಗೋ ಚಹಾ ಕುಡಿ ಎಂದು ಚಹಾ ಕೊಟ್ಟಳು. ನಾನು ಅತ್ತಿಗೆಗೆ ಈ ಕಾವ್ಯ ಎಷ್ಟು ಸುಂದರವಾಗಿ ಇದ್ದಾಳೆ, ಮನೆ ಕೆಲಸ ಯಾಕೆ ಮಾಡಿಕೊಂಡು ಇದ್ದಾಳೆ ಎಂದು ಕೇಳಿದಾಗ ಅವರು ಎಲ್ಲಾ ಕತೆ ಬಿಡಿಸಿ ಹೇಳಿದರು. ಅವಳ ತಂದೆ ಇಲ್ಲ, ತಾಯಿಗೆ ಹುಷಾರಿಲ್ಲ, ಪಾಪ ಇವಳೇ ಕೆಲಸ ಮಾಡಿ ಅವಳ ಅಮ್ಮನನ್ನು ನೋಡಿಕೊಂಡು ಹೋಗ್ತಾ ಇದ್ದಾಳೆ ಎಂದರು. ನಾನು ಚಹಾ ಕುಡಿದು ಜಿಮ್ ಸ್ಟಾರ್ಟ್ ಮಾಡಿಕೊಂಡು ತೋಟದ ಮನೆ ಕಡೆ ಹೊರಟೆ. ಅಮ್ಮ ಅಪ್ಪ ಅಣ್ಣ ಮಾತಾಡುತ್ತಾ ಕುಳಿತಿದ್ದರು. ನಾನು ಸ್ವಲ್ಪ ತೋಟ ಸುತ್ತಾಡಿಕೊಂಡು ನಮ್ಮ ಜೀಪಿನಲ್ಲಿ ಮನೆಯ ಕಡೆ ಬಂದೆವು. ನಾನು ಫೋನ್ ನೋಡಿಕೊಂಡು ಮನೆಯ ಮುಂದೆ ಕುಳಿತಿದ್ದೆ. ಸಂಜೆ ಅಡುಗೆ ಮಾಡಿ ಕಾವ್ಯ ಮನೆಗೆ ಹೋಗುವಾಗ ನನ್ನನ್ನು ನೋಡಿದಳು. ನನಗೆ ಒಂದು ಮುಗುಳು ನಗೆ ನೀಡಿದಳು. ಆ ನಗು ನನ್ನನ್ನು ಅಬ್ಬಬ್ಬ ಎಂದು ಕನಸಿನ ಲೋಕಕ್ಕೆ ಕರೆದುಕೊಂಡು ಹೋಯಿತು. ನಾನು ರಾತ್ರಿ ಸುಸ್ತಾಗುವವರೆಗೂ ಎಚ್ಚರವಿದ್ದು ಲ್ಯಾಪ್ಟಾಪ್ನಲ್ಲಿ ವಿಡಿಯೋಗಳನ್ನು ನೋಡುತ್ತಾ ಮಲಗಿದ್ದೆ. ಬೆಳಗ್ಗೆ ಅತ್ತಿಗೆ ಬಂದು ನನ್ನನ್ನು ಎಬ್ಬಿಸಿದರು. ನಾನು ಫ್ರೆಶ್ ಆಗಿ ಅಪ್ಪ ಅಮ್ಮನ ಕಾಲಿಗೆ ನಮಸ್ಕಾರ ಮಾಡಿದೆ. ಅಪ್ಪ ಅಮ್ಮ ಮತ್ತು ಅಣ್ಣ ತೋಟದ ಮನೆಗೆ ಜೀಪ್ನಲ್ಲಿ ಹೋಗಿ ಹೊರಟರು. ನಾನು ಆಮೇಲೆ ಹೋದರೆ ಆಯ್ತು ಎಂದು ಮನೆಯಲ್ಲಿ ಕಿಚನ್ಗೆ ಹೋದೆ. ಅತ್ತಿಗೆಗೆ ಚಹಾ ಮಾಡಿಕೊಡ್ತೀರಾ ಎಂದಾಗ ಅವರು ಸರಿ ಮಾಡ್ತಾ ಇದ್ದೀನಿ ಎಂದರು. ನಾನು ತರಕಾರಿ ಹೆಚ್ಚುತ್ತಾ ಕುಳಿತಿದ್ದ ಕಾವ್ಯಾಳ ಕಡೆ ನೋಡುತ್ತಿದ್ದೆ. ಅತ್ತಿಗೆ ನನ್ನ ತಲೆಗೆ ಸೌಟ್ ಇಂದ ಹೊಡೆದು ಏನು ಸಮಾಚಾರ ಎಂದಾಗ ನಾನು ಸುಮ್ಮನೆ ಚಹಾ ತೆಗೆದುಕೊಂಡು ಕುಡಿಯುತ್ತಾ ನಿಂತುಕೊಂಡೆ. ನಂತರ ಕಾವ್ಯಾಳನ್ನು ಕೇಳಿದೆ, ಏನ್ ಕಾವ್ಯ ಪೇಮೆಂಟ್ ಎಷ್ಟು ಕೊಡುತ್ತಾರೆ ಈ ಮನೆಯವರು? ಅವಳು ತಿಂಗಳಿಗೆ ಹತ್ತು ಸಾವಿರ ಕೊಡುತ್ತಾರೆ ಯಜಮಾನ್ರೇ ಎಂದಳು. ನಾನು ಅತ್ತಿಗೆಗೆ ನಿಮಗೆ ಎಷ್ಟು ಎಂದಾಗ ಅತ್ತಿಗೆ ನನಗೆ ಹೋಗು, ಸುಮ್ನೆ ಚಹಾ ಕುಡಿದು ಕೆಲಸ ನೋಡು ಹೋಗು ಎಂದು ಗದರಿಸಿದರು. ನಾನು ನಗುತ್ತಾ ಹೊರಬಂದು ಪೇಪರ್ ಓದಿ ಬೈಕ್ ಸ್ಟಾರ್ಟ್ ಮಾಡಿಕೊಂಡು ನನ್ನ ಗೆಳೆಯನ ಮನೆಗೆ ಹೋದೆ. ನನ್ನ ಗೆಳೆಯ ನನ್ನನ್ನು ನೋಡಿದ ತಕ್ಷಣ, ಏನಪ್ಪಾ ಕಾವ್ಯ ನಿಮ್ಮ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ, ಅಬ್ಬಬ್ಬ ಲಾಟರಿ ಎಂದ. ನಾನು ಏನು ಲಾಟರಿ ಇಲ್ಲ ಮಗ, ಅದೆಲ್ಲ ಏನೂ ಆಗಲ್ಲ ಎಂದಾಗ ಅವನು ನಿನ್ನ ಕೈಯಲ್ಲಿ ಆಗದೇ ಇರೋದು ಏನಿದೆ ಹೇಳು ಮಗ ಎಂದ. ನಂತರ ನಾವು ಕಷ್ಟ ಸುಖ ಮಾತಾಡಿಕೊಂಡು ನಾನು ನಮ್ಮ ತೋಟದ ಮನೆಗೆ ಬಂದೆ. ತೋಟದಲ್ಲಿ ಕಬ್ಬಿನ ಗದ್ದೆಯ ಕಡೆ ಹೋಗಿ ಕೆಲಸ ಮಾಡಿಕೊಂಡು ಮನೆಗೆ ಬಂದೆ. ಅತ್ತಿಗೆ ಮತ್ತು ಕಾವ್ಯ ಲೂಡೋ ಆಡುತ್ತಿದ್ದರು. ನಾನು ಹೋದ ತಕ್ಷಣ ನನ್ನನ್ನು ಆಟಕ್ಕೆ ಸೇರಿಸಿಕೊಳ್ಳಿ, ಇಲ್ಲ ಅಂದ್ರೆ ಆಟ ಬಂದ್ ಮಾಡ್ತೀನಿ ಎಂದಾಗ ಅವರು ನನ್ನನ್ನು ಸೇರಿಸಿಕೊಂಡರು. ನಾನು ಅವರ ಎದುರು ಸೋತು ಹೋದೆ. ಅವರು ನನ್ನ ಸೋಲನ್ನು ನೋಡಿ ನಗುತ್ತಿದ್ದರು. ನಾನು ಈ ಆಟ ಗೆದ್ದೆ ಗೆಲ್ತೀನಿ ಎಂದಾಗ ಅತ್ತಿಗೆ ಗೆದ್ದು ನೋಡುವೆ ಎಂದರು. ನಾನು ಜಾಗೃತಿಯಿಂದ ಆಟ ಆಡಿ ಗೆದ್ದಾಗ ಅತ್ತಿಗೆ ಮೂಗಿನ ಮೇಲೆ ಬೆರಳಿಟ್ಟುಕೊಂಡು ಏನೋ ನಿನ್ನ ಟ್ಯಾಲೆಂಟು ಎಂದರು. ನಾನು ಆ ಮಾತು ಕೊಟ್ಟಿದ್ದೀರಿ, ಹೇಳಿದ ಮಾತು ಹೇಳಲೇಬೇಕು ಎಂದೆ. ಅವರು ಏ ಹೋಗು ಎಂದು ಮನೆಯೊಳಗೆ ಹೋದರು. ನಾನು ಕಾವ್ಯಾಳ ಎದುರು ಕುಳಿತು ನಾವು ಇಬ್ಬರೇ ಲೂಡೋ ಆಡೋಣ ಎಂದಾಗ ಅವಳು ತಲೆ ತಗ್ಗಿಸಿ ಸರಿ ಎಂದು ನಾಚುತ್ತಾ ಆಟ ಆಡಲು ಆರಂಭಿಸಿದಳು. ನಾನು ನೀನು ಗೆದ್ದರೆ ಏನೋ ಒಂದು ಗಿಫ್ಟ್ ಕೊಡ್ತೀನಿ ಎಂದಾಗ ಅವಳು ನಾಚಿ ನಗುತ್ತ ಗಿಫ್ಟ್ ಏನು ಬೇಡ ಎಂದು ಆಟ ಆಡಿದಳು. ಅತ್ತಿಗೆ ಬಂದು ಏನೋ ದಿನೇಶ್ ಆಟ ಚೆನ್ನಾಗಿ ಆಡ್ತಾ ಇದ್ದೀಯಾ ಎಂದಳು. ನಾನು ಕಾವ್ಯ ಎದುರು ಸೋತು ಫ್ರಿಡ್ಜ್ನಲ್ಲಿದ್ದ ಚಾಕಲೇಟ್ ತಂದು ಕೊಟ್ಟೆ. ಅತ್ತಿಗೆ ಮತ್ತು ಕಾವ್ಯ ಇಬ್ಬರು ತಿಂದು ಮನೆಯ ಕೆಲಸ ಮಾಡಲು ಪ್ರಾರಂಭಿಸಿದರು. ನಾನು ಮೇಲೆ ಹೋಗಿ ಕೆಲಸ ಮಾಡಿಕೊಂಡು ಮೊಬೈಲ್ನಲ್ಲಿ ವಿಡಿಯೋ ಗೇಮ್ ಆಡುತ್ತಿದ್ದೆ. ಹೀಗೆ ದಿನಗಳು ಕಳೆದವು. ಅತ್ತಿಗೆ ಮೊದಲ ಹೆರಿಗೆಗೆ ತವರು ಮನೆಗೆ ಹೋದರು. ಇನ್ನು ಯಾರ ಭಯವೂ ಇಲ್ಲ ಎಂದು ಅಮ್ಮ ಮನೆಯಲ್ಲಿ ಇದ್ದು ಕಾವ್ಯ ಜೊತೆ ಅಡುಗೆ ಕೆಲಸಕ್ಕೆ ಸಹಾಯ ಮಾಡುತ್ತಿದ್ದಳು. ಒಂದು ದಿನ ಜೋರಾಗಿ ಮಳೆ ಬರುತ್ತಿತ್ತು. ಕಾವ್ಯ ಅಳುತ್ತಾ ನಮ್ಮ ಮನೆಗೆ ಬಂದು ಅವಳ ಅಮ್ಮನಿಗೆ ತುಂಬಾ ಹುಷಾರಿಲ್ಲ, ಸಹಾಯ ಮಾಡಿ ಎಂದು ನಮ್ಮ ಅಮ್ಮನಿಗೆ ಕೇಳಿಕೊಂಡಳು. ಅಮ್ಮ ನನ್ನನ್ನು ಕೂಗಿದರು. ನಾನು ಗಾಬರಿಯಿಂದ ಮೇಲಿನ ಕೋಣೆಯಿಂದ ಕೆಳಗೆ ಬಂದಾಗ ವಿಷಯ ತಿಳಿದು ತಕ್ಷಣ ನಮ್ಮ ಜೀಪಿನಲ್ಲಿ ಅವಳ ಜೊತೆ ಮನೆಗೆ ಹೋಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋದೆವು. ಏನೋ ಪ್ರಯತ್ನ ಮಾಡಿದರು ಅವಳ ಅಮ್ಮ ಈ ಲೋಕವನ್ನು ಅಗಲಿದರು. ಇನ್ನು ಕಾವ್ಯಾಳ ದುಃಖ ಒರೆಸಲು ಯಾರಿಂದಲೂ ಸಾಧ್ಯವೇ ಇರಲಿಲ್ಲ. ನಂತರ ಊರಿಗೆ ಬಂದಾಗ ನಮ್ಮ ಅಮ್ಮ ಅವಳ ಕಣ್ಣೀರು ಒರೆಸಿ ಸಮಾಧಾನ ಮಾಡಿದಳು. ಕಾವ್ಯ ಪಟ್ಟಣದಲ್ಲಿದ್ದ ತನ್ನ ಚಿಕ್ಕಪ್ಪನ ಮನೆಗೆ ಹೋದಳು. ನಾಲ್ಕು ತಿಂಗಳು ಕಳೆದಿತ್ತು. ನಾನು ಲ್ಯಾಪ್ಟಾಪ್ ರಿಪೇರಿಗೆ ಪಟ್ಟಣಕ್ಕೆ ಹೋಗಿದ್ದೆ. ಅಲ್ಲಿ ಕಾವ್ಯ ಬ್ಯಾಗ್ ಹಿಡಿದು ಅಳುತ್ತಾ ಕುಳಿತಿದ್ದಳು. ನಾನು ನೋಡಿದ ತಕ್ಷಣ ಮಾತನಾಡಿಸಿ ಏನಾಯ್ತು ಎಂದು ಕೇಳಿದೆ. ಅವಳು ನನ್ನನ್ನು ತಬ್ಬಿಕೊಂಡು ಅಳುತ್ತಿದ್ದಳು. ನಾನು ಅತ್ತಿಗೆಗೆ ಫೋನ್ ಮಾಡಿ ಕಾವ್ಯ ಅಳ್ತಾ ನಿಲ್ದಾಣದಲ್ಲಿ ಕುಳಿತಿದ್ದಾಳೆ ಎಂದಾಗ ಅತ್ತಿಗೆ ಮತ್ತು ನಮ್ಮ ಅಮ್ಮ ಆ ಕಾವ್ಯಾಳನ್ನು ಊರಿಗೆ ಕರೆದುಕೊಂಡು ಬಾ ಎಂದರು. ನಾನು ಬಸ್ಸಿನಲ್ಲಿ ಅವಳನ್ನು ಕರೆದುಕೊಂಡು ನಮ್ಮೂರಿಗೆ ಬಂದೆ. ಅವಳ ಚಿಕ್ಕಪ್ಪ ಮದುವೆ ಮಾಡ್ತೀನಿ ಎಂದು ಹೇಳಿ ಇದ್ದ ಒಂದು ಮನೆಯನ್ನು ಕೂಡ ಮಾರಾಟಕ್ಕೆ ಇಟ್ಟಿದ್ದ. ಅದನ್ನು ಖರೀದಿಸಿದ್ದು ಬೇರೆ ಯಾರೂ ಅಲ್ಲ, ನನ್ನ ಸ್ವಂತ ಅಣ್ಣ. ಅವಳಿಗೆ ಮನೆ ಬೀಗ ಕೊಟ್ಟು, ಏ ನೀನು ಮದುವೆಯಾಗುವವರೆಗೂ ಆ ಮನೆಯಲ್ಲಿಯೇ ಇರು ಎಂದು ಹೇಳಿ ಮನೆಯ ಬೀಗ ಅವಳ ಕೈಗೆ ಕೊಟ್ಟರು. ನಂತರ ಅವಳು ಮನೆಗೆ ಹೋದರೆ ಅವಳ ಚಿಕ್ಕಪ್ಪ ಕುಡಿದು ಗಲಾಟೆ ಮಾಡಿದ್ದರಿಂದ ಅವಳು ನಮ್ಮ ಮನೆಗೆ ಬರುವಂತೆ ಆಯಿತು. ಅಪ್ಪ ಅಮ್ಮ ಇಬ್ಬರು ಮನೆಯಲ್ಲಿ ಕುಳಿತುಕೊಂಡು ನಾನು ಹೋದ ತಕ್ಷಣ ನಿನಗೆ ಕಾವ್ಯ ಅಂದರೆ ಇಷ್ಟ ಏನೋ ಎಂದು ಕೇಳಿದರು. ನಾನು ಭಯದಲ್ಲಿ ಏ ಇಲ್ಲ ಅಪ್ಪ ಎಂದಾಗ ಅತ್ತಿಗೆ ಸುಳ್ಳು, ಅವನು ಅವಳನ್ನು ತುಂಬಾ ಇಷ್ಟಪಡುತ್ತಿದ್ದಾನೆ ಎಂದಳು. ಅಪ್ಪ ಮದುವೆ ಮಾಡಿದರೆ ಆಯ್ತು ಎಂದರು. ನಂತರ ನನ್ನ ಮನಸ್ಸಿಗೆ ಆದ ಖುಷಿಯೇ ಬೇರೆ. ನಂತರ ಅವಳ ಬ್ಯಾಗಿನಲ್ಲಿದ್ದ ಡಿಗ್ರಿ ಸರ್ಟಿಫಿಕೇಟ್ ನೋಡಿ ನನಗೆ ಆಶ್ಚರ್ಯವಾಯಿತು. ಡಿಗ್ರಿ ಮುಗಿಸಿದ್ದೀಯಾ, ಶಾಲೆ ಕಲಿತಿಲ್ಲ ಎಂದು ಯಾಕೆ ಹೇಳಿದ್ದೀಯಾ ಎಂದು ಕೇಳಿದೆ. ಅವಳು ನೀವು ಓದಿದ್ದೀನಿ ಎಂದರೆ ಮನೆಯ ಕೆಲಸದವಳ ತರ ನೋಡಲ್ಲ ಎಂದು ಅದಕ್ಕೆ ಓದಿಲ್ಲ ಎಂದು ಹೇಳಿದ್ದೆ ಎಂದಳು. ನಾನು ಇಷ್ಟು ಓದಿದ ನೀನು ಏನಾದರೂ ಚೆನ್ನಾಗಿರೋ ಕೆಲಸ ಮಾಡಿ ಬದುಕಬಹುದಾಗಿತ್ತು ಅಲ್ವಾ ಎಂದಾಗ ಅವಳು ಈ ಮನೆಯಲ್ಲಿ ಅಮ್ಮ ಕೆಲಸ ಮಾಡಿದ್ದಾಳೆ, ನಾನು ಕೆಲಸ ಮಾಡಿದ್ದೇನೆ. ಇಲ್ಲಿ ಸಿಕ್ಕ ರಕ್ಷಣೆ ಗೌರವ ಬೇರೆ ಕೆಲಸ ಮಾಡಿದರೆ ಸಿಗಲ್ಲ. ಪಟ್ಟಣದಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ದೆ. ಅವರು ನೋಡುವ ನೋಟ ಸರಿ ಇರಲಿಲ್ಲ ಎಂದಳು. ನಂತರ ಮದುವೆ ನಡೆದೇ ಹೋಯಿತು. ಮೇಲಿನ ಕೋಣೆಗೆ ಹೂವಿನ ಮಂಚ ಹಾಕಿದ್ದೆ. ತೋಟದ ಮನೆಯಿಂದ ಹಿಡಿದು ಎಲ್ಲ ಗೋಡೆಗಳು ಆ ಶಬ್ದ ಕೇಳಿ ನಾಚಿ ನೀರಾಗುವ ಹಾಗೆ ಮಾಡಿದೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಕತೆ ಇಷ್ಟವಾಗಿದ್ರೆ ಲೈಕ್ ಶೇರ್ ಮಾಡೋದನ್ನ ಮರಿಬೇಡಿ. ಇಂತಹ ಇನ್ನಷ್ಟು ಕತೆಗಳಿಗಾಗಿ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.